ಎಲ್ರಿಗೂ ನಮಸ್ತೆ. ಕಾರ್ಯಸಿದ್ದಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಗಿರಿನಗರ. ಮೊದಲಿಗೆ ಯಾರಾದರೂ ಲೊಕೇಶನ್ ಹಾಕೊಂಡು ಬರ್ತಾ ಇದ್ದೀರಾ ಅಂದರೆ ಸ್ವಲ್ಪ ಹುಷಾರಾಗಿ, ಯಾಕಂದರೆ ಆ ಹೆಸರಲ್ಲಿ ಕಾಮಾಕ್ಷಿ ಪಾಳ್ಯದಲ್ಲೊಂದು, ಕೆಂಗೇರಿಲೊಂದು ದೇವಸ್ಥಾನ ಐತೆ. ಆದರೆ ಜನ ನಂಬ್ತಾ ಇರೋದು, ನಾನು ಹೇಳೋಕ್ಕೆ ಹೊರಟಿರೋದು ಬೆಂಗಳೂರಿನ ಗಿರಿನಗರ ಅಲ್ಲಿರೋ ಕಾರ್ಯಸಿದ್ದಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಒಳಗಡೆ ಹೋಗ್ತಾ ಇದ್ದಂಗೆ ಬಲಗಡೆಗೆ ಕೈ ಕಾಲು ತೊಳೆಯಕ್ಕೆ ನೀರಿರುತ್ತೆ, ತೊಳ್ಕೊಳ್ಳಿ. ಒಂದು ಟ್ರಾಲಿ ಇರುತ್ತೆ, ಟ್ರಾಲಿಲಿ ಕಾಯಿಗಳನ್ನ ಇಟ್ಟಿರ್ತಾರೆ. ಯಾವ ಕಾಯಿ ಬೇಕೋ ಆ ಕಾಯಿ ತೊಗೊಂಡು ಕೌಂಟ್ರಿಗೆ ಹೋದರೆ ಒಂದು ಕಾಯಿ ಬೆಲೆ ನೂರು ರೂಪಾಯಿ. ನೂರು ರೂಪಾಯಿ ತೊಗೊಂಡು ಅವರು ನಿಮ್ಮ ಹೆಸರಲ್ಲೊಂದು ಸ್ಲಿಪ್ ಕೊಡ್ತಾರೆ, ಜೊತೆಗೆ ದೇವ್ರ ಮಂತ್ರ ಇರೋದು ಒಂದು ಚೀಟಿ ಕೊಡ್ತಾರೆ. ಅದು ತಗೊಂಡು ಎದುರುಗಡೆ ಕೌಂಟ್ರಿಗೆ ಹೋದರೆ ಆ ಕಾಯಿ ಮೇಲೆ ಒಂದು ಇಂಗ್ಲೀಷ್ ಪದ ನಂಬರ್ ಬರೀತಾರೆ. ಅಂದರೆ ಎಲ್ಲಿ ನೀವು ಕಾಯಿ ಕಟ್ಟಬೇಕು, A B C D E ಅಂತ ರೋಗಳಿರುತ್ತೆ. ಆ ರೋಲಿ ಎಲ್ಲಿ ಕಾಯಿ ಕಾಯಿ ಕಟ್ಟಬೇಕು ಅನ್ನೋದು ಬರೆದಿರ್ತಾರೆ. ಅಲ್ಲಿ ಬರ್ಸ್ಕೊಂಡು ಇಲ್ಲಿ ಆಂಜನೇಯ ಸ್ವಾಮಿ ಮೂರ್ತಿ ಇರುತ್ತೆ, ಕೈ ಮುಕ್ಕೊಂಡು ಜೋಬಿಂದ ಹಂಗೆ ಮೊಬೈಲ್ ತೆಗೆದು ಒಂದು ಫೋಟೋ ಹೊಡ್ಕೊಳ್ಳಿ. ಅಂದರೆ ನಿಮ್ಮದಲ್ಲ, ಆ ಕಾಯಿ ಅದ್ರ ಮೇಲಿರೋ ನಂಬರು, ಯಾಕಂದರೆ ಅದೇ ಗುರುತು. ಮುಂದೆ ಒಳಗಡೆ ಹೋಗ್ತಾ ಇದ್ದಂಗೆ ಮೊದಲಿಗೆ ಸಂಕಲ್ಪ ಮಾಡಿಸ್ಕೊಬೇಕು. ಆಂಜನೇಯ ಸ್ವಾಮಿ ಮೂರ್ತಿ ಮುಂದೆ ಕುಣಿಸಿ ಯಾರ್ಯಾರು ಕಾಯಿ ಕಟ್ತಾರೋ ಅವ್ರಿಗೆ ಸಂಕಲ್ಪ ಮಾಡ್ತಾರೆ. ಅಂದರೆ ಕೆಲವೊಂದು ಮಂತ್ರ ಹೇಳ್ತಾರೆ, ಆ ಮಂತ್ರನ ನೀವು ಕೂಡ ಹೇಳಬೇಕು. ಆಮೇಲೆ ಕಾಯಿ ಕಟ್ಟೋ ಕಾಯಿ ಕಟ್ಟಬೇಕಾದ್ರೆ ಹೆಂಗೆ ಹೆಂಗೆ ಕಟ್ಟಬೇಕು, ಯಾವ ರೀತಿ ಇರಬೇಕು ಎಲ್ಲ ತಿಳಿಸ್ತಾರೆ. ಇದಾದಮೇಲೆ ಶಿವ, ಗಣೇಶ, ಅನಗ ದೇವರು ಇರ್ತಾರೆ, ದರ್ಶನ ಮಾಡ್ಕೊಳ್ಳಿ. ಮುಂದಕ್ಕೆ ವಯಸ್ಸಾದ ಒಬ್ಬರು ಸ್ವಾಮೀಜಿ ಕೂತಿರ್ತಾರೆ, ಕೇಸರಿ ಕಲರ್ ದಾರ ಕೊಡ್ತಾರೆ, ತಗೊಂಡು ಕೈಗೆ ಕಟ್ಕೊಳ್ಳಿ. ಇಲ್ಲಿಂದ ನಿಮ್ಮ ಹರಕೆ ಸ್ಟಾರ್ಟು. ಹರಕೆದ ಕಂಡೀಷನ್ ಏನಪ್ಪ ಅಂದರೆ, ಇದು ಹದಿನಾರು ದಿನದ ಹರಕೆ. ಹದಿನಾರು ದಿನದಲ್ಲಿ ನಾಲ್ಕು ಸತಿ ದೇವಸ್ಥಾನಕ್ಕೆ ಬರಬೇಕು, ಹದಿನಾರು ಸುತ್ತು ಸುತ್ತಬೇಕು ಪ್ರತಿ ಸಲಿನೂ, ನೆನಪಲ್ಲಿರಲಿ. ಒಂದು ಕಾಯಿ ಕಟ್ತಿರಲ್ಲ, ಅದೊಂದು ದಿನ ಲೆಕ್ಕ ಬರುತ್ತೆ. ಆಮೇಲೆ ಕಾಯಿ ಬಿಸ್ತಿರಲ್ಲ ಹದಿನಾರನೇ ದಿನ, ಅದೊಂದು ದಿನ ಲೆಕ್ಕ ಬರುತ್ತೆ. ಇದು ಬಿಟ್ಟರೆ ಮಧ್ಯದಲ್ಲಿ ಎರಡು ದಿನ, ಅಂದರೆ ಯಾವ ದಿನ ಬೇಕಾದರೂ ಬನ್ನಿ, ಯಾವ ಸಮಯ ಬೇಕಾದರೂ ಬನ್ನಿ, ಒಟ್ಟಿನಲ್ಲಿ ಹದಿನಾರು ದಿನದಲ್ಲಿ ನಾಲ್ಕು ದಿನ ಹದಿನಾರು ಸುತ್ತು ಸುತ್ತಬೇಕು. ಮುಖ್ಯವಾಗಿ ಈ ಹದಿನಾರು ದಿನದಲ್ಲಿ ಮಾಂಸಾಹಾರಿ ತಿನ್ನೋ ಹಾಗಿಲ್ಲ, ನಾನ್ ವೆಜ್ ತಿನ್ನೋ ಹಾಗಿಲ್ಲ, ಕೆಟ್ಟದ್ದು ಯೋಚನೆ ಮಾಡೋ ಹಾಗಿಲ್ಲ, ಕೆಟ್ಟ ಕೆಲಸಗಳು ಮಾಡೋ ಹಾಗಿಲ್ಲ ಈ ಟೈಮಲ್ಲಿ. ಇದಾದಮೇಲೆ ಹದಿನಾರನೇ ದಿನ ಬಂತು, ಕಾಯಿ ಬಿಚ್ಚಬೇಕು. ಈ ನೀವು ಎಲ್ಲಿ ಕಟ್ಟಿರ್ತೀರೋ ಅಲ್ಲೇ ಹೋಗಿ ಹುಡುಕಿ ಕಾಯಿನ, ಆ ನಂಬರ್ನ ಹುಡುಕಿ ಆ ಕಾಯಿನ ತಗೊಂಡು ಮತ್ತೆ ನೀವು ಎಲ್ಲಿ ಸಂಕಲ್ಪ ಮಾಡಿಸಿದ್ರೋ ಅಲ್ಲೇ ಕೂತ್ಕೊಳ್ಳಿ. ಅಲ್ಲಿ ಕಾಯಿ ಕಟ್ಟೋರಿಗೆ ಒಂದು ಸಂಕಲ್ಪ ಮಾಡ್ತಾರೆ, ಕಾಯಿ ಬಿಚ್ಚೋರಿಗೆ ಇನ್ನೊಂದು ಸಂಕಲ್ಪ ಮಾಡ್ತಾರೆ. ಸಂಕಲ್ಪ ಮಾಡಿದ್ಮೇಲೆ ಆ ಕಾಯಿನ ದೇವಸ್ಥಾನದಿಂದ ಆಚೆಗೆ ಒಬ್ಬ ಕಾಯಿನ ಸುಲಿದು ಕೊಡ್ತಾನೆ. ಅವನಿಗೊಂದು ಹತ್ತು ರೂಪಾಯಿ ಕೊಡಿ, ಆ ಕಾಯಿನ ಸುಲಿದು ಒಳಕಿರೋ ಕಾಯಿನ ಕೊಡ್ತಾನೆ. ಅದನ್ನು ನೀವು ಮನೆಗೆ ತಗೊಂಡೋಗಿ ಸಿಹಿ ಅಂದರೆ ಪೊಂಗಲ್ಲು, ಕೇಸರಿ ಬಾತು, ಆ ಕಾಯಲ್ಲಿ ಮಾಡಿ ಒಬ್ಬರೇ ತಿನ್ನೋಕೆ ಹೋಗ್ಬೇಡಿ, ಹಂಚ್ಕೊಂಡು ತಿನ್ನಬೇಕು. ನೆನಪಲ್ಲಿರಲಿ, ನಿಮ್ಮ ಫ್ಯಾಮಿಲಿ, ನಿಮ್ಮ ಜೊತೆಗಿರೋರು, ನಿಮ್ಮ ಸ್ನೇಹಿತರು ಕೊಡಿ, ತೊಗೊಂಡೋಗಿ. ಎಷ್ಟು ಹಂಚ್ಕೊಂಡು ತಿಂತೀರೋ ಅಷ್ಟು ಒಳ್ಳೆಯದು. ಇನ್ನೊಂದು ವಿಷಯ, ಕಾಯಿ ಕಟ್ಬೇಕಾದ್ರೆ ಮೊದಲನೇ ಮೊದಲನೇ ದಿನ ಕಟ್ತಿರಲ್ಲ, ಆಗ ಮೊದಲಿಗೆ ಮೂರು ಸುತ್ತನ್ನ ನಿಮಗೋಸ್ಕರ ಸುತ್ತಿ. ಮೂರು ಸುತ್ತನ್ನ ಸುತ್ತಬೇಕಾದ್ರೆ ನಿಮ್ಮ ಕೋರಿಕೆಗಳೇನಾಯ್ತೋ ಎಲ್ಲ ಕೇಳ್ಕೊಳ್ಳಿ. ಇನ್ನು ಕೊನೆ ಹದಿನಾರನೇ ದಿನ ಬರೋವರೆಗೂ ನಿಮ್ಮ ಕೋರಿಕೆ ಮರ್ತುಬಿಡಿ. ಆ ಹದಿನಾರು ಸುತ್ತು ಸುತ್ತಬೇಕಾದ್ರು ಆ ಕೊಟ್ಟಿರ್ತಾರಲ್ಲ ದೇವ್ರದ್ದು ಮಂತ್ರ, ಅದನ್ನು ಹೇಳ್ಕೊಂಡು ಸುತ್ತಿ. ಯಾಕಂದರೆ ಆ ಮಂತ್ರ ಅಷ್ಟು ಪವರ್ಫುಲ್ಲು. ಹದಿನಾರು ಸುತ್ತು ಸುತ್ತಬೇಕಾದ್ರೆ ಆ ಮಂತ್ರ ಹೇಳ್ಕೊಳ್ಳಿ. ಇದು ನಿಯಮ, ದೇವಸ್ಥಾನದಲ್ಲಿರೋ ನಿಯಮ. ಇದೆಲ್ಲ ಬಿಟ್ಟು ಆಚೆಗೆ ಅಂದರೆ ಯಾರಾದರೂ ಈ ದೇವಸ್ಥಾನಕ್ಕೆ ಮುಂಚೆ ಹೋಗಿ ಮುಂಚೆ ಹೋಗಿದ್ದೀನಿ ನಾನು, ಏ ನಾನು ಅವತ್ತೇ ಹೋಗಿದ್ದೀನಿ ಈ ದೇವಸ್ಥಾನ ಮುಂಚೆನೇ ನಾನು ನೋಡಿದ್ದೀನಿ ಅಂತಂದರೆ ದಯವಿಟ್ಟು ಈಗ ಒಂದು ಸತಿ ಹೋಗಿ. ಯಾಕಂದರೆ ದೇವಸ್ಥಾನನ ಇನ್ನೂ ತುಂಬ ಚೆನ್ನಾಗಿ ಕಟ್ಟವ್ರೆ, ನೋಡೋಕ್ಕೆ ಖುಷಿ ಆಗುತ್ತೆ, ಶಾಕ್ ಆಗ್ತೀರಾ, ಇಷ್ಟು ಚೆನ್ನಾಗಿ ಮಾಡೋರಲ್ಲ ದೇವಸ್ಥಾನ ಅಂತ. ಇಷ್ಟೇ ನಿಯಮ. ಏನಾರ ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಒಂದು ತಿಳ್ಕೊಳ್ಳಿ, ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನೀವು ಸಮುದ್ರ ದಡದಲ್ಲಿ ನಿಂತಿರ್ತೀರಾ, ಇಲ್ಲಿಂದ ಆ ದಡಕ್ಕೆ ಹೋಗ್ಬೇಕು. ಆ ದಡಕ್ಕೆ ಹೋದರೆ ನಿಮ್ಮ ಗುರಿ ತಲುಪ್ತಂಗೆ. ಅಂದರೆ ಮನೆ ಕಟ್ಟೋದು, ನಾನು ಮನೆ ಕಟ್ಟಬೇಕಪ್ಪ, ನನ್ನ ಸಾಲ ತೀರ್ಬೇಕಪ್ಪ, ಅಯ್ಯೋ ಮಗು ಆಗಬೇಕು, ಏನೋ ಒಂದು ಗುರಿ ಇಟ್ಟಿರ್ತೀರ. ಆದರೆ ದೇವರು ನಿಮ್ಮ ತೊಗೊಂಡೋಗಿ ಅಲ್ಲಿ ಬಿಡಲ್ಲ. ಈ ಸಮುದ್ರ ದಾಟಕ್ಕೆ ಒಂದು ದೋಣಿ ಕೊಡ್ತಾನೆ ನಿಮಗೆ. ಆ ದೋಣಿನ ನೀವೇ ನಡ್ಸ್ಕೊಂಡು ಹೋಗ್ಬೇಕು. ಇಲ್ವಾ ಈಜು ಕಳ್ಸ್ಕೊಡ್ತಾನೆ, ಈಜು ಹೊಡ್ಕೊಂಡಾದ್ರು ಹೋಗ್ಬೇಕು. ದೇವ್ರು ಮಾಡೋ ಕೆಲಸ ಇದೆ. ಆ ದಡಕ್ಕಿಂದ ಈ ದಡದಿಂದ ಆ ದಡಕ್ಕೆ ದಾರಿ ಮಾಡ್ತಾನೆ ಅಷ್ಟೇ. ಕಾಯಿ ಕಟ್ಟಿದ್ದೀನಿ ಬಿಡೋ ಆಂಜನೇಯ ಸ್ವಾಮಿ ಪವರ್ಫುಲ್ಲು ಶಕ್ತಿಶಾಲಿ ಎಲ್ಲ ನೋಡ್ಕೊತಾನೆ ಅಂದರೆ ದಡದಲ್ಲೇ ನಿಂತಿರ್ತೀವಿ, ಆಯಿತಾ? ಎಲ್ಲರಿಗೂ ಒಳ್ಳೇದಾಗಲಿ. ನಿಮ್ಮ ನಂಬಿಕೆ ನಿಮ್ಮ ಮೇಲೆ ಹೆಚ್ಚಾಗಿರಲಿ, ಖಂಡಿತ ಒಳ್ಳೇದಾಗುತ್ತೆ. Thank you.